ವಿದ್ಯಾರ್ಥಿಗಳಿಗಾಗಿ ಓದುವುದಕ್ಕೆ ಒಂದು ನಿಖರವಾದ ಪ್ಲಾನಿಂಗ್ ತಯಾರಿಸುವುದು ಹೇಗೆ? ಈ ವಿಷಯದಲ್ಲಿ ಮೊದಲು ನಾವು ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳಬೇಕು. ನಾವು ಓದುವುದು ಏತಕ್ಕಾಗಿ, ಎಷ್ಟು ಸಮಯ ಓದಬೇಕು, ಯಾವ ಸಮಯದಲ್ಲಿ ಓದಬೇಕು, ಒಮ್ಮೆ ಓದಿದ ವಿಷಯವನ್ನು ಪುನರ ಮನನ ಮಾಡಿಕೊಳ್ಳುವುದು ಹೇಗೆ, ಓದಿದ್ದು ನೆನಪಿನಲ್ಲಿ ಉಳಿಯುತ್ತಿಲ್ಲವಾದರೆ ಏನು ಮಾಡಬೇಕು? ಈ ಎಲ್ಲ ಪ್ರಶ್ನೆಗಳಿಗೆ ವಿದ್ಯಾರ್ಥಿ ಉತ್ತರ ಕಂಡುಕೊಳ್ಳಬೇಕು. ಈ ಸಮಯದಲ್ಲಿ ಹಿರಿಯರ ಇಲ್ಲವೇ ಆತ್ಮೀಯ ಉಪನ್ಯಾಸಕರ ಮಾರ್ಗದರ್ಶನ ಪಡೆಯಬೇಕು. ಉದಾಹರಣೆಗೆ ಈ ಕೆಳಗಿನ ಅಂಶಗಳನ್ನು ಗಮನಿಸಿ. ನಮ್ಮ ಪ್ರಥಮ ಭಾಷೆ ಕನ್ನಡದಲ್ಲಿರುವ 1 ಅಂಕ ಪ್ರಶ್ನೆಗಳು, 2 ಅಂಕದ ಪ್ರಶ್ನೆಗಳು, 3 ಅಂಕದ ಪ್ರಶ್ನೆಗಳು, 4 ಅಂಕದ ಪ್ರಶ್ನೆಗಳು, 5 ಅಂಕದ ಪ್ರಶ್ನೆಗಳು, ನಂತರ ಸಂದರ್ಭ, ಈ ಎಲ್ಲಗಳನ್ನು ಎಣಿಸಬೇಕು. ಹೀಗೆ ಎಣಿಸಿದ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಬೇಕು. ಬರೆದ ಉತ್ತರವನ್ನು ಓದಬೇಕು. ಇದೇ ತರ ಉಳಿದ ವಿಷಯದಲ್ಲಿ ಕೂಡ ಇದೇ ರೀತಿ ಮಾಡಬೇಕು. ನಮ್ಮ ಓದಿನ ದಿಕ್ಕನ್ನೇ ಬದಲಾಯಿಸುವ ಮಹಾನ ಸೂತ್ರ ಅತಿ ವೇಗವಾಗಿ ಓದುವಿಕೆ. ಸಾಮಾನ್ಯವಾಗಿ ಕಣ್ಣುಗಳು ಓದುತ್ತವೆ ಎಂದು ತಿಳಿದಿರುತ್ತವೆ, ಆದರೆ ಓದುವುದು ನಮ್ಮ ಮೆದುಳು. ಓದಲು ಸಾಧನವಾಗಿ ಮಾತ್ರ ಕಣ್ಣುಗಳನ್ನು ಬಳಸುತ್ತೇವೆ. ನಾವು ಓದುವುದಕ್ಕಿಂತ ಮೆದುಳು ವೇಗವಾಗಿ ಕೆಲಸ ಮಾಡುತ್ತದೆ. ಮೆದುಳಿನಲ್ಲಿ ಸುಮಾರು 1000 ಕೋಟಿ ನರಕೋಶಗಳಿವೆ. ಇದನ್ನು ಒಂದಕ್ಕೊಂದು ಜೋಡಿಸಿದರೆ ಇಡೀ ಭೂಮಿಗೆ ಸುತ್ತು ಹಾಕುವಷ್ಟು ಉದ್ದವಾಗಿದೆ. ನಾವು ಸಾವಕಾಶವಾಗಿ ಓದು ಹೊರಟ ನಮ್ಮ ಮೆದುಳು ಬೇರೆ ಬೇರೆ ವಿಷಯಗಳನ್ನು ಆಲೋಚಿಸಲು ಆರಂಭಿಸುತ್ತದೆ. ಹೀಗಾಗಿ ಓದಿದ್ದು ಅರ್ಥವಾಗುವುದಿಲ್ಲ. ಇದಕ್ಕೆ ಪರಿಹಾರವೆಂದರೆ ಅತಿ ವೇಗವಾಗಿ ಓದುವಿಕೆ. ಪದಗಳನ್ನು ಓದುವ ಬದಲು ವಾಕ್ಯಗಳನ್ನು, ಅದಕ್ಕಿಂತ ಹೆಚ್ಚಾಗಿ ಆ ವಾಕ್ಯದಲ್ಲಿರುವ ಅರ್ಥ ಸಂಗ್ರಹಿಸಲು ಪ್ರಯತ್ನಿಸಬೇಕು. ಅನಂತರ ಇಡೀ ಪ್ಯಾರಾ, ಆ ಪುಟ, ಅಧ್ಯಾಯ, ಕೊನೆಗೆ ಇಡೀ ಪುಸ್ತಕ ಸಂಗ್ರಹಿಸಲು ಪ್ರಯತ್ನಿಸಬೇಕು. ಇದು ಮೊದಲು ಅಸಾಧ್ಯವಾಗಿ ಕಂಡರೂ ಅನಂತರ ನಿರಂತರ ಅಭ್ಯಾಸದಿಂದ ಸಾಧ್ಯವಾಗುತ್ತದೆ. ಓದಿದ ಪ್ರತಿ ಅಂಶಗಳನ್ನು ಸ್ಮರಣೆಯಲ್ಲಿಟ್ಟುಕೊಳ್ಳಬೇಕಾದರೆ ಏನು ಮಾಡಬೇಕು? ನೀವು ಓದಲು ಕುಳಿತುಕೊಳ್ಳುವ ಸ್ಥಳವನ್ನು ನಿಮ್ಮ ಮನಸ್ಸಿಗೆ ಒಪ್ಪಿಗೆಯಾಗುವಂತೆ ಅಲಂಕರಿಸಬೇಕು. ಕುರ್ಚಿಯಲ್ಲಿ ಕುಳಿತುಕೊಳ್ಳಬೇಕಾದರೆ ಎರಡು ಕಾಲುಗಳು ನೆಲ ನೋಡುವಂತಿರಬೇಕು. ನೇರವಾಗಿ ಕುಳಿತುಕೊಳ್ಳುವುದರಿಂದ ಮೆದುಳು ಹೆಚ್ಚು ಆಮ್ಲಜನಕ ಮತ್ತು ರಕ್ತ ಸರಬರಾಜು ಆಗುತ್ತದೆ. ನಿಮಗೆ ಅಗತ್ಯವಿರುವ ಪುಸ್ತಕ, ಇತರ ವಸ್ತುಗಳು ಕೈಗೆಟುಕುವಂತೆ ಇರಬೇಕು. ಇದರಿಂದ ಮಾನಸಿಕ ಬಲ ಹೆಚ್ಚಾಗುತ್ತದೆ. ಓದಿದ ಪ್ರತಿ ಅಂಶವನ್ನು ಪುನರ್ಮನನ ಮಾಡಿಕೊಳ್ಳಲೇಬೇಕು. ಹೀಗೆ ಮಾಡಿದರೆ 3 ಗಂಟೆಯ ವಿಷಯವನ್ನು 3 ನಿಮಿಷ ಪುನರಾವಲೋಕಿಸಿ 500% ನೆನಪಿಕೊಳ್ಳಬಹುದು.
ನಾನು ಓದಿದ್ದನ್ನು ನೆನಪು ಹಾರಿದರೆ ಹೇಗೆ ಎಂಬ ಹೆದರಿಕೆಯಿಂದ ಓದಬಾರದು. ಒಂದೇ ವಿಷಯವನ್ನು ಬಹಳ ಸಮಯ ಓದಬಾರದು. 30ರಿಂದ 40 ನಿಮಿಷಗಳಾದ ನಂತರ ಬೇರೊಂದು ವಿಷಯವನ್ನು ಓದಬೇಕು. ನಂತರ ಬೇರೆ ಬೇರೆ ವಿಷಯವನ್ನು ಹೀಗೆ 30ರಿಂದ 40 ನಿಮಿಷ ನಂತರ ಬದಲಾಯಿಸಬೇಕು. ಓದಲು ಕುಳಿತುಕೊಳ್ಳುವುದಕ್ಕಿಂತ ಮೊದಲು ಈ ಸಮಯದಲ್ಲಿ ನಾನು ಎಷ್ಟು ನಿಮಿಷ ಇಲ್ಲವೇ ಎಷ್ಟು ಗಂಟೆ ಓದುತ್ತೇನೆ ಎಂದು ಮಾನಸಿಕವಾಗಿ ತಯಾರಾಗಿ ಕುಳಿತುಕೊಳ್ಳಬೇಕು. ಸಾಧ್ಯವಾದರೆ ಈ ಒಂದು ನಿಯಮ ಪಾಲಿಸಿ. ನಿಮಗೆ ಸುಸ್ತು ಬಳಲಿಕೆಯಾದರೆ ಒಂದು ಬಕೆಟ್ ಬಿಸಿನೀರು ಅಥವಾ ತಣ್ಣೀರಿಂದ ಸ್ನಾನ ಮಾಡಿ ಓದಲು ಕುಳಿತುಕೊಳ್ಳಿ. ಈ ಎಲ್ಲ ಸಾಮಾನ್ಯ ನಿಯಮವನ್ನು ಪಾಲಿಸುವುದರಿಂದ ನಮ್ಮ ಸ್ಮರಣ ಶಕ್ತಿಯನ್ನು ಹೆಚ್ಚಿಸಿಕೊಂಡು ಜೀವನದಲ್ಲಿ ಯಶಸ್ವಿಯಾಗಬಹುದು. ನಮ್ಮ ಓದಿನ ಕ್ರಿಯೆಯಲ್ಲಿ ಪುಸ್ತಕವನ್ನು ಬಳಸುವುದು ಹೇಗೆ? ಪ್ರತಿ ಬಾರಿ ನೀವು ಓದುವಾಗ ಕೈಯಲ್ಲಿ ಹೈಲೈಟರ್ ಅಥವಾ ಕೆಂಪು ಇಂಕಿನ ಪೆನ್ ಇರಬೇಕು. ನಿಮಗೆ ಮಹತ್ವ ಎನಿಸುವ ಅಂಶಗಳ ಮೇಲೆ ಮಾರ್ಕ್ ಮಾಡುತ್ತಾ ಓದಬೇಕು. ಒಂದು ವೇಳೆ ನೀವು ಯಾವುದೇ ಮಾರ್ಕ್ ಮಾಡದೆ ಪ್ರತಿ ಬಾರಿ ಓದಿದಾಗಲೂ ಹೊಸ ಪುಸ್ತಕ ಓದುವ ಅನುಭವವಾಗುತ್ತದೆ. ಈ ನಿಯಮವನ್ನು ಪಾಲಿಸುವುದರಿಂದ ನಮಗೆ ಪುಸ್ತಕ ಉಪಯೋಗಿಸಲು ಕಲೆ ಕರಗತವಾಗುತ್ತದೆ. ಪರೀಕ್ಷೆಗೆ ಹಿಂದಿನ ದಿನ ನಮ್ಮ ವರ್ತನೆ ಹೇಗಿರಬೇಕು? ಈ ದಿನ ನೀವು ಯಾವುದೇ ಮದುವೆ, ಸಭೆ, ಸಮಾರಂಭ ಮುಂತಾದ ಕಾರ್ಯಕ್ರಮಗಳಿಗೆ ಹೋಗಬಾರದು. ಅಲ್ಲಿ ಆಗುವ ಗದ್ದಲ ಮತ್ತು ಬಳಲಿಕೆ ನಿಮ್ಮ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ನಿಮಗೆ ಸಂಬಂಧವಿರದ ವಿಷಯದಲ್ಲಿ ಯಾರ ಜೊತೆಗೂ ವಾದಕ್ಕೆ ಇಳಿಯಬೇಡಿ. ಮನೆಯಲ್ಲಿ ಯಾರಾದರೂ ಜಗಳ ಮಾಡುತ್ತಿದ್ದರೆ ಅಲ್ಲಿಂದ ಹೊರಗೆ ಹೋಗಿ ನಂತರ ಮರಳಿ ಬನ್ನಿ. ಸ್ನೇಹಿತರ ಜೊತೆ ನನಗೆ ಆ ವಿಷಯ ನೆನಪಿದೆ, ಆ ವಿಷಯ ನೆನಪಿಲ್ಲ ಎಂದು ಚರ್ಚಿಸಬೇಡಿ. ಈ ದಿನ ಇಡೀ ಪುಸ್ತಕ ಓದಲು ಪ್ರಯತ್ನಿಸಬೇಡಿ. ಅದು ಅಸಾಧ್ಯವಾದಾಗ ನಿಮ್ಮಲ್ಲಿ ಕೀಳರಿಮೆ ಹುಟ್ಟುತ್ತದೆ. ನಿಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟು ಸಮಯ ಬುಕ್, ಇತರ ನೋಟ್ಸ್ಗಳು ಪುನರ್ಮನನ ಮಾಡಲು ಪ್ರಯತ್ನಿಸಿ. ನೀವು ಪರೀಕ್ಷೆಗೆ ದಿನ ತೆಗೆದುಕೊಂಡು ಹೋಗಬೇಕಾದ ಬ್ಯಾಗ್, ಹಾಲ್ ಟಿಕೆಟ್, 4 ಪೆನ್ನುಗಳು, ನೀರು, ನಿಮಗೆ ಅವಶ್ಯವೆನಿಸುವ ಎಲ್ಲವುಗಳನ್ನು ತಯಾರಿಸಿಕೊಂಡಿರಿ. ಇದರಿಂದ ಪರೀಕ್ಷೆಯ ದಿನ ನೀವು ಉದ್ವೇಗಕ್ಕೊಳಗಾಗುವುದು ತಪ್ಪುತ್ತದೆ. ಪರೀಕ್ಷೆಯ ದಿನ ನಿಮ್ಮ ವರ್ತನೆ ಹೇಗಿರಬೇಕು? ಈ ದಿನ ಎದ್ದ ತಕ್ಷಣ ನಿಮಗೆ ಪ್ರಾಣಾಯಾಮ, ಧ್ಯಾನ, ಯೋಗ ಇವುಗಳ ಬಗ್ಗೆ ಗೊತ್ತಿದ್ದರೆ 7ರಿಂದ 12 ನಿಮಿಷಗಳವರೆಗೆ ಧ್ಯಾನ ಮಾಡಿ. ನಂತರ ದಿನಕ್ಕಿಂತ ಹೆಚ್ಚಿನ ನೀರನ್ನು ಬಳಸಿ ಸ್ನಾನ ಮಾಡಿ, ಇದು ಉತ್ತಮ. ಸ್ವಚ್ಛವಾಗಿರುವ ಉಡುಪನ್ನು ಧರಿಸಿ, ಇದರಿಂದ ಮನಸ್ಸು ಶುದ್ಧವಾಗಿರುತ್ತದೆ. 30 ನಿಮಿಷ ಮುಂಚಿತವಾಗಿಯೇ ಪರೀಕ್ಷಾ ಹಾಲ್ಗೆ ಹೋಗಿರಿ. ಪರೀಕ್ಷೆ ಬರೆಯುವುದು ಹೇಗೆ?
ಪ್ರಶ್ನೆ ಪತ್ರಿಕೆ ಕ್ರಮದಂತೆ ಉತ್ತರಗಳ ಕ್ರಮವು ಅನುಸರಿಸುತ್ತಿರಬೇಕು. ಅವಶ್ಯಕ ಅಂಕ ಆಧರಿಸಿ ಉತ್ತರ ಬರೆಯಿರಿ. ಏಕಾಗ್ರತೆಯಿಂದ ಉತ್ತರ ಬರೆಯಿರಿ. ತಪ್ಪು ಬರೆದು ಅದನ್ನು ತಿದ್ದಿ ಮತ್ತೆ ಬರೆಯದಂತೆ ಎಚ್ಚರವಹಿಸಿ. ಸ್ವರ್ಣ ನಿಯಮಗಳು. ಗಮನಿಸುವುದು. ನೀವು 30 ನಿಮಿಷ ಓದುವಾಗ ಇಲ್ಲವೇ ಪಾಠ ಕೇಳುವಾಗ ನಿಮ್ಮ ಗಮನದಲ್ಲಿ ಆ ವಿಷಯ ಬಿಟ್ಟು ಬೇರೆ ಯಾವುದನ್ನು ಗಮನಿಸಬಾರದು. ಅರಿವು. ಅರಿವೇ ಗುರು ಎಂಬ ಮಾತಿದೆ. ನಾವು ಅರಿವಿನಿಂದ ಇದ್ದಾಗ ತಪ್ಪು ಮಾಡುವುದಿಲ್ಲ. ನಿಮ್ಮಿಂದ ಏನಾದರೂ ತಪ್ಪು ನಡೆದಾಗ ಅದು ನಿಮಗೆ ಅರಿವು ಇಲ್ಲದಂತೆ ನಡೆದು ಹೋಗುತ್ತದೆ. ಈ ಕ್ಷಣ ಮತ್ತೆ ಬಾರದು. ಭೂಮಿ ಒಂದು ಸೆಕೆಂಡಿಗೆ 29 ಕಿಲೋಮೀಟರ್ ವೇಗದಲ್ಲಿ ತಿರುಗುತ್ತದೆ. ಹೀಗಾಗಿ ಒಂದು ಕ್ಷಣ ಚಲಿಸಿದರೆ ಮತ್ತೆ ಜೀವನದಲ್ಲಿ ಆ ಕ್ಷಣ ಮರಳಿ ಬರುವುದಿಲ್ಲ. ಈ ಕ್ಷಣವನ್ನು ನಾವು ಹೇಗೆ ಉಪಯೋಗಿಸಿಕೊಳ್ಳುತ್ತೇವೆ ಎಂಬುದರ ಮೇಲೆ ಇಡೀ ನಮ್ಮ ಜೀವನ ನಿರ್ಧಾರವಾಗುತ್ತದೆ. ಜಾಗೃತಿ. ನಮ್ಮ ಚಿತ್ತ ಅಜಾಗೃತ ಸ್ಥಿತಿಯಲ್ಲಿದ್ದಾಗ ಕೆಟ್ಟ ಆಲೋಚನೆಗಳು ಬರುತ್ತವೆ. ಅದರಂತೆ ಕೆಟ್ಟ ಕ್ರಿಯೆಗಳು ನಮ್ಮಿಂದ ಜರುಗುತ್ತದೆ. ಇವುಗಳನ್ನು ತಡೆಗಟ್ಟಬೇಕಾದರೆ ನಮ್ಮ ಚಿತ್ತವನ್ನು ಜಾಗೃತ ಸ್ಥಿತಿಯಲ್ಲಿಟ್ಟುಕೊಳ್ಳಬೇಕು. ಧ್ಯಾನ ಹಾಗೆಂದರೆ ಅಧ್ಯಾತ್ಮ ಎಂದರ್ಥ ಅಲ್ಲ. ಇದಕ್ಕೆ ಗಂಟೆಗಳವರೆಗೆ ಶ್ರಮ ಪಡಬೇಕಾಗಿಲ್ಲ. 5ರಿಂದ 7 ನಿಮಿಷಗಳ ಕಾಲ ಕಣ್ಣು ಮುಚ್ಚಿ ನಿಮ್ಮ ಮನಸ್ಸಿನಲ್ಲಿ ನಡೆಯುವ ಆಲೋಚನೆಗಳನ್ನು ಗಮನಿಸಿ ಸಾಕು. ಈ ಸಣ್ಣ ಕ್ರಿಯೆ ಇಡೀ ನಿಮ್ಮ ಜೀವನವನ್ನು ಬದಲಾಯಿಸುವ ಶಕ್ತಿ ಹೊಂದಿದೆ. ಮನದಲ್ಲಿ ಪ್ರತಿಕ್ಷಣ ನಡೆಯುವ ಆಲೋಚನೆಗಳನ್ನು ಮೌಲ್ಯಮಾಪನ. ನಾವು ಪ್ರತಿಕ್ಷಣ ಏನನ್ನು ಆಲೋಚಿಸುತ್ತೇವೆ ಎಂಬುದರ ಮೇಲೆ ಜೀವನ ನಿಂತಿದೆ. ನೀವು ನಿಮ್ಮ ಮನದಲ್ಲಿ ನಡೆಯುವ ಆಲೋಚನೆಗಳನ್ನು ಮೌಲ್ಯಮಾಪನ ಮಾಡುತ್ತಾ ಹೋಗಿರಿ. ಇದು ಜೀವನದ ಮೇಲೆ ಸಾಕಷ್ಟು ಪ್ರಭಾವ ಬೀರುತ್ತದೆ. ಸಾಕ್ಷಿ ಭಾವ. ನಾವು ಯಾವತ್ತೂ ಮನಸ್ಸಾಕ್ಷಿಗೆ ವಿರುದ್ಧವಾಗಿ ನಡೆಯಬಾರದು. ಈ ನಿಯಮವನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಿ. ನಮ್ಮ ಓದಿನಲ್ಲಿ ಮನಸ್ಸಿನ ಪಾತ್ರವೇನು? ಪ್ರತಿಯೊಬ್ಬ ವಿದ್ಯಾರ್ಥಿ ಹೆಚ್ಚು ಅಂಕ ಗಳಿಸಬೇಕಾದರೆ ಅವರು ಏಕಾಗ್ರತೆಯಿಂದ ಓದಬೇಕು. ಆದರೆ ಹಾಗೆ ಓದುವುದು ಅಸಾಧ್ಯವಾಗುವುದಿಲ್ಲ. ಕಾರಣ, ಮನಸ್ಸು ಚಂಚಲವಾಗಿ 10 ನಿಮಿಷ ಒಂದೇ ಕಡೆ ಕುಳಿತುಕೊಳ್ಳಲಾರದೆ ಸ್ಥಿತಿ ನಿರ್ಮಾಣವಾಗುತ್ತದೆ. ಇದು ಸಾಮಾನ್ಯವಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿ ಎದುರಿಸುವ ಪ್ರತಿಕ್ಷಣದ ಸಮಸ್ಯೆಯಾಗಿದೆ. ಹಾಗಾದರೆ ಇದಕ್ಕೆ ಪರಿಹಾರವೇನು? ನಾವು ಮೊದಲು ಮನಸ್ಸು ಹೇಗೆ ಕೆಲಸ ಮಾಡುತ್ತೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕು. ತನ್ನ ಮನಸ್ಸು ಹೇಗೆ ಕೆಲಸ ಮಾಡುತ್ತೆಂದು ತಿಳಿದರೆ ವ್ಯಕ್ತಿ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಪ್ರತಿದಿನ ಒಬ್ಬ ಮನುಷ್ಯರಿಗೆ ಸರಿಸುಮಾರು 50,000 ರಿಂದ 60,000 ವಿಚಾರಗಳನ್ನು ಮಾಡುತ್ತಾನೆ. ಈ ವಿಚಾರಗಳು ಚಿತ್ರರೂಪದಲ್ಲಿ ಮನಸ್ಸಿನಲ್ಲಿ ಅಚ್ಚಾಗುತ್ತವೆ. ಪ್ರವಾಹದಂತೆ ಪ್ರತಿಕ್ಷಣವೂ ಅಪ್ಪಳಿಸುತ್ತವೆ. ಅವುಗಳನ್ನು ನಿಯಂತ್ರಿಸುವುದು ಈ ಜಗತ್ತಿನಲ್ಲಿ ಯಾವ ಶಕ್ತಿಗೂ ಸಾಧ್ಯವಿಲ್ಲ. ಆದರೆ ಒಂದು ಮಾತ್ರ ನಾವು ಮಾಡಬಹುದು. ಹೀಗೆ ಪ್ರವಾಹದಂತೆ ಚಲಿಸುವ ನಮ್ಮ ಚಿಂತನಾ ಸ್ಮರಣೆಯಲ್ಲಿ ನಾವು ನೆನಪಿಡಬೇಕಾದ ವಿಷಯವನ್ನು ಬೆರೆಸುತ್ತಾ ಹೋಗಬೇಕು.
ಉದಾಹರಣೆಗೆ ಕನ್ನಡ ವಿಷಯದಲ್ಲಿ ಎಷ್ಟು ಪಾಠಗಳಿವೆ, ಮೊದಲನೇ ಪಾಠದಲ್ಲಿ ಇರುವ ಸಾರಾಂಶವೇನು, ಇದರಲ್ಲಿ ಪ್ರಶ್ನೆಗಳು ಸಂಖ್ಯೆ ಎಷ್ಟು. ನಾವು ಸುಮ್ಮನೆ ಕುಳಿತಾಗ ನಮ್ಮ ಮನಸ್ಸು ಬೇರೆ ಬೇರೆ ವಿಷಯ ಯೋಚಿಸುತ್ತಿರುತ್ತದೆ. ಆಗ ನಾವು ಈ ಮೇಲಿನ ಪ್ರಶ್ನೆಗಳನ್ನು ಹಾಕಿಕೊಂಡು ಉತ್ತರ ಬಗ್ಗೆ ಯೋಚಿಸಬೇಕು. ಹೀಗೆ ಯೋಚಿಸುವುದರಿಂದ ನಮ್ಮ ಗೊತ್ತಿರದ ಎಷ್ಟೋ ಪ್ರಶ್ನೆಗಳಿಗೆ ಉತ್ತರ ದೊರೆಯುತ್ತದೆ, ಮನಸ್ಸು ನಿಯಂತ್ರಣಕ್ಕೆ ಬರುತ್ತದೆ. ನಮ್ಮ ಓದಿನ ಕ್ರಿಯೆಯಲ್ಲಿ ಮನಸ್ಸಿನ ಶಕ್ತಿಯನ್ನು ಬಳಸುವುದು ಹೇಗೆ? ಮನುಷ್ಯನ ಇಡೀ ದೇಹವನ್ನು ನಿಯಂತ್ರಿಸುವುದು ಮನಸ್ಸು. ಮನಸ್ಸು ಹೇಳಿದಂತೆ ದೇಹ ವರ್ತಿಸುತ್ತದೆ ಹೊರತು ದೇಹ ಹೇಳಿದಂತೆ ಮನಸ್ಸಲ್ಲ. ಮನಸ್ಸಿನಲ್ಲಿ ಅದ್ಭುತ ಶಕ್ತಿ ಇದೆ. ಈ ಶಕ್ತಿ ಬಗ್ಗೆ ವಿಜ್ಞಾನಿಗಳು ಇಂದಿಗೂ ಸಂಶೋಧನೆ ನಡೆಸುತ್ತಿದ್ದಾರೆ ವಿನಃ ಅದರ ಸಂಪೂರ್ಣ ಅಸ್ತಿತ್ವ ಕಂಡು ಹಿಡಿಯಲು ಸಾಧ್ಯವಾಗಿಲ್ಲ. ಆಲ್ಬರ್ಟ್ ಐನ್ಸ್ಟೈನ್ನರಂಥ ಮೇಧಾ ವಿಜ್ಞಾನಿಗಳು ಸಹ ತಮ್ಮ ಮಾನಸಿಕ ಸಾಮರ್ಥ್ಯದ ಶೇಕಡ 5ರಿಂದ 7, ಕೊನೆಗೆ 10% ಪ್ರತಿಶತದಷ್ಟು ಮಾತ್ರ ಬಳಸಿದ್ದಾರೆ. ಶೇಕಡ 90ರಷ್ಟು ಮಾನಸಿಕ ಸಾಮರ್ಥ್ಯ ಉಪಯೋಗವಾಗದೆ ಹಾಗೆ ಉಳಿದಿದೆ. ಇದರ ಅರ್ಥ ಎಷ್ಟೇ 100 ಮೀಟರ್ ವಿಸ್ತೀರ್ಣ ಕೊಠಡಿಯನ್ನು ಉಪಯೋಗಿಸಲು ಕೊಟ್ಟಾಗ 10 ಮೀಟರಷ್ಟು ಉಪಯೋಗಿಸಿ 90 ಮೀಟರಷ್ಟು ಹಾಗೆ ಬಿಟ್ಟಂತೆ. ಶ್ರೇಷ್ಠ ಮಟ್ಟದ ವಿಜ್ಞಾನಿಗಳು ಮನಃಶಕ್ತಿ 10ರಷ್ಟು ಬಳಸಿದರಂದ್ರೆ ನಮ್ಮ ನಿಮ್ಮಂಥವರು ಎಷ್ಟು ಮಾನಸಿಕ ಸಾಮರ್ಥ್ಯ ಬಳಸುತ್ತಿರಬೇಡ. ಈ ಕ್ಷಣ ಯೋಚಿಸಿ. ಉದಾಹರಣೆಗೆ ಈ ಅಂಶವನ್ನು ಗಮನಿಸಿ. ಒಬ್ಬ ವ್ಯಕ್ತಿ ಡಾಕ್ಟರ್ ಬಳಿ ಹೋದನಂತೆ. ಅವನು ಪರೀಕ್ಷಿಸಿದ ಡಾಕ್ಟರ್ ಮಾತ್ರೆಗಳ ವಿವರವನ್ನು ಕಾಗದದಲ್ಲಿ ಬರೆದು ಕೊಡುವಾಗ ಇದರಲ್ಲಿ ಬರೆದ ಮಾತ್ರೆಗಳನ್ನು 8 ಭಾಗ ಮಾಡಿ ದಿನಾಲು ತೆಗೆದುಕೊಳ್ಳಲು ಹೇಳಿದನು. ಸೂಚಿಸಿದಂತೆ ಅವರ ಮಾತನ್ನು ತಪ್ಪಾಗಿ ಅರ್ಥೈಸಿಕೊಂಡ ರೋಗಿ ಆ ಕಾಗದವನ್ನು 8 ಭಾಗ ಮಾಡಿ ದಿನಾಲು ನುಂಗಿದ. ಎಲ್ಲಕ್ಕಿಂತ ಅಚ್ಚರಿವೆಂದರೆ 8 ಭಾಗ ಮಾಡಿ ದಿನಾಲು ನುಂಗಿದ. ಎಲ್ಲಕ್ಕಿಂತ ಅಚ್ಚರಿವೆಂದರೆ ಹಾಗೆ ಕಾಗದ ಚೂರನ್ನು ನುಂಗಿದ ರೋಗಿ ಕಾಯಿಲೆ ವಾಸಿ ಆಯ್ತಂತೆ. ಯಾಕೆ ಹೀಗೆ? ಆ ರೋಗಿ ಮಾನಸಿಕವಾಗಿ ಕಾಗದ ಚೂರಿನಿಂದ ತನ್ನ ರೋಗ ವಾಸಿಯಾಗುತ್ತದೆ ನಂಬಿದ್ದ ಪ್ರಮುಖ ಕಾರಣ. ನೀವು ಹೀಗೆ ಮಾಡಬಾರದು. Thank you for watching and subscribe. ಈ ವಿಡಿಯೋವನ್ನು ಎಲ್ಲ ವಿದ್ಯಾರ್ಥಿಗಳೇ ಶೇರ್ ಮಾಡಿ, ಲೈಕ್ ಮಾಡಿ. ಸೊ ನಮ್ಮಲ್ಲಿ ಪ್ರತಿ ವರ್ಷ ಅಂದರೆ ಎಕ್ಸ್ಪರ್ಟ್ ಕರಿಯರ್ ಅಕಾಡೆಮಿಯಲ್ಲಿ ಪ್ರತಿ ವರ್ಷ ಸಮರ್ ವೆಕೇಶನ್ ಮತ್ತು ರೆಗ್ಯುಲರ್ ಕ್ಲಾಸ್ ನಡೀತವೆ. ಅಡ್ಮಿಷನ್ ಪ್ರಾರಂಭವಾಗಿವೆ. SLC Kannada medium ಮತ್ತು English medium, 9th class, 8th class, 7th class, 6th class, 5th class, 4th class, all competitive exam, Navodaya Sainik Kittur, PUC first second, arts, commerce, science, all class coaching available. Expert Career Academy Vijayapura, Habib Nagar, Tarvi Road, Athani Road, Habib Nagar, Vijayapura. Admission are open.